Hi friends, welcome to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಆ್ಯಂಡ್ ನಮಸ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಎಲ್ಲರಿಗೂ ಗೊತ್ತಿರೋ ವಿಷಯ, ಯಾವ ಟಿ ವಿ ಹಾಕಿದ್ರು, ಯಾವ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು Soujanya, justice for Soujanya, justice for Soujanya, justice for Soujanya, ಎಲ್ಲ ಕಡೆ ಇದೇ ಟ್ರೆಂಡಿಂಗ್ ನ್ಯೂಸು, ಇದೇ ಟ್ರೆಂಡಿಂಗಲ್ಲಿ ಓಡ್ತಾ ಇರೋದಂದರೆ ರಿಯಲಿ ಫ್ರೆಂಡ್ಸ್ ಎಲ್ಲರಿಗೂ ಖುಷಿ ವಿಷಯ ಏನಂದರೆ, ನಮ್ಮ ಗೌರ್ಮೆಂಟ್ ಈಗ ಅದಕ್ಕಂತಲೇ ಎಸ್ ಐ ಟಿ ರಚನೆ ಮಾಡಿದೆ. ರಿಯಲಿ ಈಗ ಅವನು ಎಂಥ ಸ್ಟ್ರಾಂಗ್ ಅಪರಾಧಿ ಆಗಿದ್ರು, ಎಂಥ ಬಲಿಷ್ಠ ಅಪರಾಧಿ ಆಗಿದ್ರು ಈಗ ಸಿಕ್ಕಾಕೊಳ್ಳೇಬೇಕು ಫ್ರೆಂಡ್ಸ್. ಸಿಕ್ಕಾಕೊಂಡಿದ್ದಾರೆ ಆಲ್ರೆಡಿ. ರಿಯಲಿ ಆ ನಮ್ಮ ಸೌಜನ್ಯ ಅವರು ಎಷ್ಟು ನರಳಿ ನರಳಿ ಅವತ್ತು ತಮ್ಮ ಪ್ರಾಣನ ಬಿಟ್ಟರು, ಅದೇ ಥರನೇ ಅವರು ಪ್ರತಿ ದಿವಸ ನರಳಬೇಕು. ಆ ಥರ ಆ ಸ್ವಾಮಿ ದೇವರು ಅಣ್ಣಪ್ಪ ಅಂಡ್ ಮಂಜುನಾಥ ಸ್ವಾಮಿ ಮಾಡೇ ಮಾಡ್ತಾರೆ ಫ್ರೆಂಡ್ಸ್. ರಿಯಲಿ ರಿಯಲಿ ಈ ಸಲ ಅಂತೂ ನ್ಯಾಯ ಸಿಗುತ್ತೆ ಅಂತೇಳಿ ಸಂಪೂರ್ಣ ಭರವಸೆ ಇದೆ ಫ್ರೆಂಡ್ಸ್. ನಮಗೆ ಸಂಪೂರ್ಣ ನಂಬಿಕೆ ಇದೆ. ಯಾಕೆಂದರೆ ಅಲ್ಲಿ ಒಂದು ಹೆಣ್ಣಿಗೆಲ್ಲ ಅನ್ಯಾಯ ಆಗಿರೋದು, ತುಂಬ ಜನ ಹೆಣ್ಮಕ್ಳು ಶಾಪ ಸುಮ್ಮನೆ ಬಿಡಲ್ಲ ಫ್ರೆಂಡ್ಸ್, ಸುಮ್ಮನೆ ಬಿಡೋಕ್ಕೆ ಚಾನ್ಸೇ ಇಲ್ಲ. ಕರ್ಮ ಕರ್ಮ ಅನ್ನೋದು ಯಾವತ್ತು ಯಾರೇ ಆಗಿರಲಿ, ಎಷ್ಟೇ ಪವರ್ಫುಲ್ ವ್ಯಕ್ತಿನೇ ಆಗಿರಲಿ ಫ್ರೆಂಡ್ಸ್, ಕರ್ಮ ಮಾತ್ರ ಯಾರನ್ನೂ ಬಿಡಲ್ಲ. ಕರ್ಮ ಅನ್ನೋದು ಸುಟ್ಟೇ ಸುಡುತ್ತೆ ಫ್ರೆಂಡ್ಸ್, ಸುಡುತ್ತೆ. ರಿಯಲಿ ಈ ಸಲ ನ್ಯಾಯ ಸಿಗುತ್ತೆ ಅಂತೇಳಿ ತುಂಬ ಭರವಸೆ ಇದೆ ಫ್ರೆಂಡ್ಸ್. ಎಸ್ ಐ ಟಿ ರಚನೆ ಮಾಡಿರೋದು ತುಂಬ ಖುಷಿ ಇದೆ. ಅದಕ್ಕೆ ಹೋರಾಟಕ್ಕೆ ಬೆಂಬಲ ಕೊಟ್ಟಂಥ ತಿಮ್ರೋಟಿ ಸರ್ಗೆ, ಗಿರೀಶ್ ಸರ್ಗೆ, ಸಮೀರ್ ಎಮ್ ಡಿ ಸರ್ಗೆ ರಿಯಲಿ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅಂಥ ಶಕ್ತಿಶಾಲಿಗಳನ್ನ, ಅಂಥ ಬಲಶಾಲಿಗಳನ್ನ ಎದುರಿಸಿ ಇಷ್ಟು ವರ್ಷ ಹೋರಾಡಿ ಆ ನಮ್ಮ ತಂಗಿ ಸೌಜನ್ಯ ಅವ್ರಿಗೆ, ನಮ್ಮಕ್ಕ ಸೌಜನ್ಯ ಅವ್ರಿಗೆ, ನಮ್ಮ ಮನೆ ಮಗಳು ಸೌಜನ್ಯ ಅವ್ರಿಗೆ ನ್ಯಾಯ ಕೊಡ್ಸೋದಕ್ಕೆ ಅಷ್ಟೊಂದು ಹೋರಾಡಿದ್ದಾರೆ ಫ್ರೆಂಡ್ಸ್. ರಿಯಲಿ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. Hats off, hats off sir.
ಹನ್ನೆರಡು ಹದಿಮೂರು ವರ್ಷದಿಂದ ಪ್ರತಿ ಹಳ್ಳಿಗಳಲ್ಲೂ ಹೋರಾಟ ಹೋರಾಟ, ಸೌಜನ್ಯ ಹೋರಾಟ. ರಿಯಲ್ಲಿ ಇಷ್ಟು ವರ್ಷ ಆಗಿರೋದು ಬೇರೆ, ಇನ್ನು ಮುಂದೆ ಆಗ ಹೋರಾಟನೇ ಬೇರೆ ಫ್ರೆಂಡ್ಸ್. ಪ್ರತಿಯೊಬ್ಬ ಕನ್ನಡ ಜನತೆ, ಕರ್ನಾಟಕ ಜನತೆ ಸೌಜನ್ಯ ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ. ಪ್ರತಿ ಒಂದು ಹಳ್ಳಿಯಿಂದನೂ ಹೋರಾಟ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ರಿಯಲಿ ಸೌಜನ್ಯ ಅಂದರೆ ಒಂದು ಹೆಸರಲ್ಲ, ಅದು ಒಂದು ಶಕ್ತಿನೇ. ರಿಯಲಿ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಎಷ್ಟೋ ಜನದ್ದು ಮರ್ಡರ್ ಆಗಿದೆ, ಎಷ್ಟೋ ಜನದ್ದು ಸೂಸೈಡ್ ಆಗಿದೆ, ಎಷ್ಟೋ ಜನದ್ದು ರೇಪ್ ಅಂಡ್ ಮರ್ಡರ್ ಆಗಿದೆ ಫ್ರೆಂಡ್ಸ್. ಆದರೆ ಸೌಜನ್ಯ ಥರ ಸೌಂಡ್ ಮಾಡಿರೋ ಹೋರಾಟ ಇನ್ನು ಯಾವುದೂ ಇಲ್ಲ. ಇಡೀ ಹಿಸ್ಟ್ರಿಯಲ್ಲೇ ಇಷ್ಟೊಂದು ಸೌಂಡ್ ಮಾಡಿರೋ ಹೋರಾಟ ಆಗಿರಲಿ, ಒಂದು ದೊಡ್ಡ ಹೋರಾಟ ಅಂದರೆ ಸೌಜನ್ಯ ಅವ್ರದ್ದೇ ಫ್ರೆಂಡ್ಸ್. ರಿಯಲಿ ಪ್ರತಿ ಒಬ್ಬರು ಕೈ ಜೋಡಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು, ಟಿ ವಿ ಅವ್ರು ಇರ್ಬೋದು, ಪ್ರತಿ ಒಬ್ಬರೂ ಕೈ ಜೋಡಿಸ್ತಿದ್ದಾರೆ. ಒಳ್ಳೇದಾಗಲಿ ಆ ಹೆಣ್ಮಗಳಿಗೆ, ಆ ಮನೆಯವ್ರಿಗೆ ರಿಯಲಿ ನ್ಯಾಯ ದೊರಕಲಿ ಫ್ರೆಂಡ್ಸ್. ಫ್ರೆಂಡ್ಸ್, ತಪ್ಪು ಯಾರೇ ಮಾಡಿದ್ರು ಆ ದೇವರು ನಿಜವಾಗಿಯೂ ಕಣ್ಣು ಮುಚ್ಕೊಂಡಿಲ್ಲ. ನ್ಯಾಯ ಯಾವತ್ತಿದ್ರೂ ಹೊರಗಡೆ ಬಂದೇ ಬರುತ್ತೆ. ಅದಕ್ಕೆ ಸಾಕ್ಷಿಯಾಗಿ ಈ ಸೌಜನ್ಯ ಕೇಸ್ ನಿಲ್ಲುತ್ತೆ. ಪ್ರತಿ ಒಬ್ಬರಿಗೂ ಇದು ಒಂದು ಸಾಕ್ಷಿಯಾಗಿರುತ್ತೆ, ಎಕ್ಸಾಂಪಲ್ ಆಗಿರುತ್ತೆ ಫ್ರೆಂಡ್ಸ್. ರಿಯಲಿ ತಪ್ಪು ಮಾಡಿ ತಪ್ಪಿಸ್ಕೋಬೋದು ಅನ್ನೋದು ಸಾಧ್ಯನೇ ಇಲ್ಲ. ಒಂದಲ್ಲ ಒಂದು ದಿವಸ ಆ ಕರ್ಮ ನಮ್ಮನ್ನು ಬಿಡಲ್ಲ, ಅದು ಸುಟ್ಟೇ ಸುಡುತ್ತೆ ಕರ್ಮ ಅನ್ನೋದು, ಅದು ಥ್ರೂ ಆಗುತ್ತೆ. ಈ ಕೇಸಲ್ಲಿ ಗೆದ್ಮೇಲೆ ಎಲ್ಲರಿಗೂ ಅದು ಅರ್ಥ ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಒಂದು ಹೇಳೋಕೆ ಇಷ್ಟಪಡ್ತೀನಿ, ರಿಯಲಿ ಯಾರೇ ಮನೆಯಲ್ಲಾಗಲಿ ಹೆಣ್ಮಕ್ಳನ್ನ ತುಂಬ ಪ್ರೀತಿಯಿಂದ ತುಂಬ ಮುದ್ದಾಗಿ ಸಾಕಿರ್ತೀವಿ ಫ್ರೆಂಡ್ಸ್ ನಾವು. ಯಾಕೆಂದರೆ ಹೆಣ್ಣಂದರೆ ದೇವತೆ, ಹೆಣ್ಣನ್ನ ಪೂಜೆ ಮಾಡೋ ನಾಡು ನಮ್ಮದು. ರಿಯಲಿ ಸೌಜನ್ಯ ಅವ್ರ ಮನೆಯವ್ರಿಗೆ ಎಷ್ಟು ನೋವಾಗಿದೆ, ಎಷ್ಟು ಅನ್ಯಾಯ ಆಗಿದೆ ಅಂತಂದರೆ ವರ್ಣನೆ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ರಿಯಲಿ ಯಾರ ಮನೆಯಲ್ಲೂ ಇಂಥ ದುರ್ಘಟನೆ ನಡಿಬಾರ್ದು. ನಡೆದು ಹೋಗಿದೆ, ನಡೆದೋಗಿ ಇಲ್ಲಿಗೆ ಹನ್ನೆರಡು ವರ್ಷ ಆಗೋಗಿದೆ ಫ್ರೆಂಡ್ಸ್. ಆದರೆ ಆ ದೇವರು ಇವಾಗ ನ್ಯಾಯ ಕೊಡಲೇಬೇಕಂತೇಳಿ ಅವ್ರ ಹಿಂದೆ ನಿಂತಿದ್ದಾನೆ. ರಿಯಲಿ ಸುಳ್ಳಲ್ಲ, ಇದು ನ್ಯಾಯ ಅವ್ರಿಗೆ ಸಿಕ್ಕೇ ಸಿಗುತ್ತೆ, ಸಿಗಬೇಕಂತೇಳಿ ನಾವೆಲ್ಲ ಕನ್ನಡ ಜನತೆ ಎಲ್ಲರನ್ನು ಬೇಡ್ಕೊಳ್ಳೋಣ friends, please. Really Soujanya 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 ಅನ್ನೋದು ಎಷ್ಟು ವರ್ಷದಿಂದ ನಾವು ಕೇಳ್ತಲೇ ಕೇಳ್ತಲೇ ಬಂದಿದ್ದೀವಿ ಫ್ರೆಂಡ್ಸ್.
ತುಂಬ ಜನ ಅದನ್ನು ನೆಗ್ಲೆಕ್ಟ್ ಮಾಡ್ತಾನೆ ಬಂದರು, ನೆಗ್ಲೆಕ್ಟ್ ಮಾಡ್ತಾನೆ ಬಂದರು. ಆದರೆ ಇವತ್ತು ಅದು ಎಷ್ಟು ಸೌಂಡ್ ಮಾಡ್ತಾ ಇದೆ ಅಂದರೆ, ಯಾವ ಪ್ಲಾಟ್ಫಾರಮ್ ತೆಗೆದ್ರೂ Soujanya Soujanya Soujanya, justice for Soujanya, justice for Soujanya, justice for Soujanya ಅಂತಲೇ ಕೇಳ್ತಾ ಇದೆ. ರಿಯಲಿ ಪೋಸ್ಟ್ ಹಾಕಿರೋರು, ಹೋರಾಟ ಮಾಡ್ತಾ ಇರೋರು, ಪಾದಯಾತ್ರೆ ಮಾಡ್ತಾ ಇರೋರು ತುಂಬ ಜನ ಆಗಿದ್ದಾರೆ. ರಿಯಲಿ ಆ ಸೌಜನ್ಯ ಅವ್ರಿಗೆ ಈ ಸಲ ಮಾತ್ರ ಸಿಕ್ಕೇ ಸಿಗುತ್ತೆ ನ್ಯಾಯ ಫ್ರೆಂಡ್ಸ್. ಅವ್ರ ಫ್ಯಾಮಿಲಿಗೆ ಅವ್ರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಆ ಅಣ್ಣಪ್ಪ ಸ್ವಾಮಿ, ಆ ಮಂಜುನಾಥ ಸ್ವಾಮಿ ರಿಯಲಿ ಈ ಸಲ ಆ ಹೆಣ್ಮಗುನ ಕೈ ಬಿಡಲ್ಲ ಫ್ರೆಂಡ್ಸ್. ಯಾರೀಗ ಒಬ್ಬ ವ್ಯಕ್ತಿ ಬಂದು ನಾನು ಸಾಕ್ಷಿ ಹೇಳ್ತೀನಿ, ನಾನೇ ಹುಟ್ಟಿರೋದು ಹೂತಾಕಿರೋದು, ಸಾವಿರಾರು ಹೆಣಗಳನ್ನು ನಾನೇ ಹೂತಿದ್ದೀನಿ, ಎಲ್ಲಿ ಹೂತಿದ್ದೀನಿ ಅಂತ ತೋರಿಸ್ತೀನಿ, ಎಲ್ಲೆಲ್ಲಿ ಹೂತಿದೀವಿ ಅಂತೇಳಿ ಅದನ್ನು ಮೂಳೆ ಸಮೇತ ಸಾಕ್ಷಿ ಸಮೇತ ನಿಮಗೆ ಮುಂದೆ ಇಡ್ತೀನಿ ಅಂತೇಳಿ ಕೋರ್ಟ್ ಮುಂದೆ ಹೋಗಿ ಯಾವಾಗ ಶರಣಾದ್ರೋ ಫ್ರೆಂಡ್ಸ್, ಇಡೀ ಕೇಸಿನ ಲೆವೆಲೇ ಚೇಂಜ್ ಆಗಿದೆ ಈಗ. ರಿಯಲ್ಲಿ ಪ್ರತಿಯೊಬ್ಬ ಅಪರಾಧಿಗೂ ನಡುಕ ಸ್ಟಾರ್ಟ್ ಆಗಿದೆ. ರಿಯಲಿ ಇದು ಆಗಬೇಕಿತ್ತು. ಆ ದೇವರು ತಡವಾದ್ರೂ ಕರೆಕ್ಟ್ ಟೈಮ್ಗೆ ಆ ಕಣ್ಣಾರೆ ನೋಡಿರೋಂಥ ಸಾಕ್ಷಿದಾರನ ಕಳಿಸಿದಾನ ದೇವರು. ರಿಯಲಿ ಫ್ರೆಂಡ್ಸ್, ಈ ಸಲ ನಮ್ಮ ತಂಗಿ, ನಮ್ಮ ಅಕ್ಕ, ನಮ್ಮ ಮನೆ ಮಗಳು ಸೌಜನ್ಯ ಅವ್ರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಫ್ರೆಂಡ್. ಫ್ರೆಂಡ್ಸ್, ಸೌಜನ್ಯ ಹೇಗೆ ಬಂದರು, ಹೇಗೆ ಅವ್ರನ್ನ ಎತ್ತಾಕೊಂಡು ಹೋದರು, ಹೇಗೆ ಅವ್ರಿಗೆ ರೇಪ್ ಆಗಿರ್ಬೋದು, ಎಲ್ಲಿ ಸಿಕ್ಕರು, ಪ್ರತಿ ಒಂದು ಡೀಟೇಲಾಗಿ ಸಮೀರ್ ಎಮ್ ಡಿ ಅವರು ಡೀಟೇಲಾಗಿ ಡೀಟೇಲಾಗಿ ಇಡೀ ಕರ್ನಾಟಕನೇ ನೋಡೋ ಥರ ತೋರಿಸಿದ್ದಾರೆ. ರಿಯಲಿ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು, ಹ್ಯಾಟ್ಸ್ ಆಫ್ ಹೇಳಲೇಬೇಕು ಫ್ರೆಂಡ್ಸ್. ಯಾಕಂದರೆ ಅವರು ಈ ಥರ ಒಳ್ಳೆ ಕಂಟೆಂಟ್ ಮಾಡಲಿಲ್ಲ ಅಂದಿದ್ರೆ ನಿಜವಾಗಿಯೂ ಇದು ತುಂಬಾ ಬೇಗ ಮುಚ್ಚೋಗ್ಬಿಡೋದು ಫ್ರೆಂಡ್ಸ್. ತುಂಬಾ ಈ ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋ ಒಂದು ಸೌಂಡ್ ಮಾಡಿ ಫ್ರೆಂಡ್ಸ್. ರಿಯಲಿ ಇನ್ನೊಂದು ಖುಷಿ ಪಡೋ ವಿಷಯ ಏನಂದರೆ, ಈ ನ್ಯೂಸ್ ಚಾನಲವರು ಯಾರು ಸೌಜನ್ಯ ಬಗ್ಗೆನೇ ಧ್ವನಿ ಎತ್ತಿರಲಿಲ್ಲ. ರಿಯಲಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ನ್ಯೂಸ್ ಚಾನಲ್ಗಳನ್ನ ಉಗಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರೋ, ರಿಯಲಿ ಈಗ ಒಬ್ಬೊಬ್ಬರೇ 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 ಆ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದಾರೆ, ಆ ನ್ಯೂಸ್ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ.
ಈಗ ಒಂದೊಂದೇ ಚಾನಲಲ್ಲಿ ಸೌಜನ್ಯ ಅವರ ಹೆಸರು, ಸೌಜನ್ಯ ಅವರ ನ್ಯೂಸು ಚಾಲ್ತಿಯಲ್ಲಿದೆ ಫ್ರೆಂಡ್ಸ್. ಈಗ ರಿಯಲಿ ಯಾಕೆ ಈ ಥರ ಒಂದು ಹೆಣ್ಣಿಗೆ ಅನ್ಯಾಯ ಆದರೆ ಯಾಕೆ ಇವರು
ಈ ಥರ ರೇಪ್ ಆ್ಯಂಡ್ ಮರ್ಡರ್ ಆಗಿರೋ
ತೋರಿಸಿದ್ರೆ ಎಷ್ಟೋ ಜನ ಬಡ ಜನಗಳಿಗೆ ಜನಗಳಿಗೆ ನ್ಯಾಯ ಸಿಗುತ್ತೆ ಫ್ರೆಂಡ್ಸ್. ರಿಯಲಿ ಇದನ್ನು ನ್ಯೂಸ್ ಚಾನಲ್ ಅವರು ಖಂಡಿತ ಪ್ರತಿಯೊಬ್ಬ ಕನ್ನಡಿಗರು, ಪ್ರತಿಯೊಬ್ಬ ಕರ್ನಾಟಕ ಜನತೆಯ ರಿಕ್ವೆಸ್ಟ್ ಇದು, ಧ್ವನಿ ಎತ್ತಲೇಬೇಕು, ನೀವು ಎತ್ತಲೇಬೇಕು. ಅವ್ರಿಗೆ ನ್ಯಾಯ ಸಿಗೋವರೆಗೂ ಬೇಡ, ಅಟ್ಲೀಸ್ಟ್ ಸ್ಟಾರ್ಟಿಂಗಲ್ಲಾದ್ರೂ ಚೆನ್ನಾಗೆ ನ್ಯೂಸ್ ಆಗಿ ನ್ಯೂಸ್ ಮಾಡಿ, ಅದಕ್ಕೊಂದು ಪುಷ್ಟಿ ತುಂಬಿ ಪ್ಲೀಸ್. ನ್ಯೂಸ್ ಚಾನಲ್ಗೆ ಇದೊಂದು ರಿಕ್ವೆಸ್ಟ್.
ಫ್ರೆಂಡ್ಸ್, ನಮ್ಮ ಪಕ್ಕದಾಗಿರೋ ರಾಜ್ಯ ಕೇರಳದಾಗೂ ಸಮೇತ ಇದೇ ನ್ಯೂಸು ಫ್ರೆಂಡ್ಸ್. ಸೌಜನ್ಯ ಪರ ನ್ಯೂಸೇ ಎಲ್ಲ ಕಡೆ ಟ್ರೆಂಡಿಂಗಲ್ಲಿದೆ. ರಿಯಲಿ ಈ ಸಲ ನ್ಯಾಯ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್, ಯಾವುದೇ ಅನುಮಾನ ಇಲ್ಲ. ಅಣ್ಣಪ್ಪ ಮಂಜುನಾಥ ಸ್ವಾಮಿ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಕೊಡಿಸ್ತಾನೆ ಈ ಸಲ. ಫ್ರೆಂಡ್ಸ್, ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್.